ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು uttara karnataka ಕಡೆ ಎಲ್ಲ ಮಾಡ್ಕೊಳ್ಳುವಂತ ಮಾವಿನಕಾಯಿ ಮತ್ ಕಡ್ಲಿಬೇಳೆ ಚಟ್ನಿ ಮಾಡಿ ತೋರ್ಸದೇನಿ. ಇದು ಬಹಳ ಸಿಂಪಲ್ ಆದ ರೆಸಿಪಿ, ಆದ್ರೆ ತಿನ್ನಾಕ ಮಾತ್ರ ಮಸ್ತ್ ಆಗಿರ್ತತಿ. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಚಟ್ನಿ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಮಾವಿನಕಾಯಿ ಬೇಕು, ಕಡ್ಲೆಬೇಳೆ ಬೇಕು. ಕಡ್ಲೆಬೇಳೆನ ನಾ 3ರಿಂದ 4 ತಾಸ ನೆನೆಸಿಟ್ಕೊಂಡೇನಿ. ಇಲ್ಲಿ ಬೆಳ್ಳುಳ್ಳಿ, ಹಸಿ ಕೊತ್ತಂಬರಿ, ಜೀರಿಗೆ, ಉಪ್ಪ, ಖಾರದ ಪುಡಿ. ನಾ ಇಲ್ಲಿ ಖಾರದ ಪುಡಿ ಹಾಕೊಳ್ಳೋದೇನು, ನೀವು ಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ಬಿ ಹಾಕಿ ಮಾಡ್ಕೋಬಹುದು. ಈಗ ಮೊದಲ ಈ ಮಾವಿನಕಾಯಿದ ಸಿಪ್ಪೆ ತಕ್ಕೋಬೇಕು. ನಾವ ಸಿಪ್ಪೆ ತಕೊಂಡ ತುರ್ಕೋಬೇಕು. ಈಗ ಮಾವಿನಕಾಯಿ ಸೀಸನ್ ಐತಿ, ಒಂದ್ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ ಚಟ್ನಿ. ಇದನ್ನ ನಾನು ಮಿಕ್ಸಿದಾಗ ಹಾಕಿ ಮಾಡ್ಕೊಳ್ಳೋದೇನು, ನೀವು ಕಲ್ಲಾಗ ಜಜ್ಜೋಂಗಿದ್ರೆ ಬಿ ಜಜ್ಜ್ ಮಾಡ್ಕೋಬಹುದು. ಕಲ್ಲಾಗ ಜಜ್ಜ್ ಮಾಡ್ಕೊಂಡ್ರ ರುಚಿ ಇನ್ನೊಂದ್ ಸ್ವಲ್ಪ ಹೆಚ್ಚಿರ್ತೈತಿ. uttara karnataka ಕಡೆ ಮಾವಿನಕಾಯಿ ಸೀಸನ್ ಬತ್ತಂದ್ರ ಇದನ್ನ ಡೈಲಿ ಮಾಡ್ಕೋತಾರು. ಜೋಳದ ರೊಟ್ಟಿ ಜೋಡಿ ತಿನ್ನಾಕ ಇದು ಬಾಳ ಮಸ್ತ್ ಆಗಿರ್ತೈತಿ. ಇದನ್ನ ನಾನು ಸಿಪ್ಪೆ ತಕೊಂಡೇನು. ಈಗ ಚಿಕ್ಕ ಚಿಕ್ಕದಾಗಿ ನಾ ಕಟ್ ಮಾಡ್ಕೊಳ್ಳೋದೇನು. ಇದನ್ ಬೇಕಂದ್ರ ತುರ್ಕೊಂಡ್ ಬಿ ಮಾಡ್ಕೋಬಹುದು. ಇದನ್ ಚಟ್ನಿ ಮಾಡಾಕ ನಮಗ್ ಒಂದ್ 5 ನಿಮಿಷ ಟೈಮ್ ಇದ್ರ ಬಿ ಬೇಗನೆ ಮಾಡ್ಕೋಬಹುದು ಮತ್ತು ತಿನ್ನಾಕು ತುಂಬಾ ರುಚಿಯಾಗಿರ್ತೈತಿ. ಇಲ್ಲಿ ನಾವು ಎಣ್ಣೆ ಅದು ಏನು ಯೂಸ್ ಮಾಡಂಗಿಲ್ಲ, ಹೆಲ್ದಿ ಚಟ್ನಿ ಅಂತಾನೆ ಹೇಳ್ಬಹುದು ಇದನ್ನ. ಮಾವಿನಕಾಯಿನ ಕಟ್ ಮಾಡ್ಕೊಂಡೆ ನಾನು. ಇದನ್ನೀಗ ಸಣ್ಣ ಮಾಡ್ಕೋತೇನು. ಹೆಚ್ಚಿರೋ ಮಾವಿನಕಾಯಿನ ಮಿಕ್ಸಿ ಜಾರ್ದಾಗ ಹಾಕೋತೇನೆ ನಾನು. ನೆನೆಸಿಟ್ಕೊಂಡಿರೋ ಕಡ್ಲಿ ಬ್ಯಾಳಿ. ಮಾವಿನಕಾಯಿ ಹುಳಿ ಇತ್ತಂದ್ರ ಕಡ್ಲಿ ಬ್ಯಾಳಿ ಒಂದ್ ಸ್ವಲ್ಪ ಜಾಸ್ತಿ ಹಾಕೊಂಡ ಮಾವಿನಕಾಯಿ ಕಡಿಮೆ ಹಾಕೋರಿ. ಹುಳಿ ನಿಮಗೆ ಎಷ್ಟ್ ಬೇಕು ನೋಡಿ ಕಡ್ಲಿ ಬ್ಯಾಳಿ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಕಡ್ಲಿ ಬ್ಯಾಳಿ ಹಾಕೊಂಡೆ ನಾನು. ಈಗ ಬೆಳ್ಳುಳ್ಳಿ ಹಾಕೋತೇನು, ಕೊತ್ತಂಬರಿ ಸೊಪ್ಪ, ಜೀರಿಗೆ ಒಂದ್ ಅರ್ಧ ಚಮಚ ಜೀರಿಗೆ ಹಾಕೊಂಡೆ ನಾನು. ಉಪ್ಪ ಎಷ್ಟ್ ಬೇಕು ನೋಡಿ ಹಾಕೋರಿ. ಖಾರದ ಪುಡಿ ನಾ 2 ಚಮಚ ಹಾಕೊಳ್ಳೋದೇನ ಇಲ್ಲಿ ಖಾರದ ಪುಡಿ, ಯಾಕಂದ್ರ ಮಾವಿನ ಹಣ್ಣು ಹುಳಿ ಇರ್ತೈತಲ್ಲ, ಒಂದ್ ಸ್ವಲ್ಪ ಖಾರ ಬೇಕು. ನೀವು ಕಡಿಮೆ ತಿನ್ನೋಂಗಿದ್ರ ಕಡಿಮೆ ಹಾಕಿ ಮಾಡ್ಕೋಬಹುದು. ಇದನ್ನ ಈಗ ರುಬ್ಕೋತೇನು. ತರಿ ತರಿಯಾಗಿರ್ಬೇಕಿದ, ಪೂರಾ ಸಣ್ಣ ಆಗ್ಬಾರ್ದು. ಮಿಕ್ಸಿ ನಾವ ಕಂಟಿನ್ಯೂಸ್ ಆಗಿ ಚಾಲು ಮಾಡಬಾರ್ದು. ಕಂಟಿನ್ಯೂಸ್ ಆಗಿ ಚಾಲು ಮಾಡಿದ್ವಿ ಅಂದ್ರ ಅದು ಪೂರಾ ಪೇಸ್ಟ್ ಟೈಪ್ ಆಗ್ತತಿ. ಒಂದ್ ಸ್ವಲ್ಪ ಚಾಲು ಬಂದ ಚಾಲು ಬಂದ ಮಾಡಿ ಸಣ್ಣ ತರಿ ತರಿಯಾಗಿ ಮಾಡ್ಕೋಬೇಕು ನಾವ್ ಇದನ್ನ.
ಇದನ್ನ ನಾನು ಸಣ್ಣ ಮಾಡ್ಕೊಂಡ್ ನಾನು ಈ ತರ ತರಿ ತರಿಯಾಗಿರ್ಬೇಕಿದ, ಪೂರಾ ಸಣ್ಣ ಆಗ್ಬಾರ್ದು. ಇದನ್ನ ನಾನು ಬೌಲಿಗೆ ತಕೋತೇನೆ. ಈಗ ಚಟ್ನಿಗೆ ನಾನು ಒಗ್ಗರಣೆ ಮಾಡ್ಕೊಳನಿಲ್ಲ. ನೀವು ಮಾಡ್ಕೊಳಂಗಿತ್ತಂದ್ರೆ ಎಣ್ಣೆ ಮತ್ತ ಜೀರಿಗೆ, ಸಾಸ್ವಿ, ಕರಿಬೇವು ಹಾಕಿ ಒಗ್ಗರಣೆ ಬಿ ಮಾಡ್ಕೋಬಹುದು. ಇದ್ರಾಗ ನೀವು ಬೇಕಂದ್ರೆ ಈರುಳ್ಳಿ ಬಿ ಕಟ್ ಮಾಡಿ ಹಾಕೋಬಹುದು. ನೋಡಿದ್ರಲ್ಲ ಮಾವಿನಕಾಯಿ ಮತ್ ಕಡ್ಲಿಬೇಳೆ ಚಟ್ನಿ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ ಒಮ್ಮೆ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.